ಯುವಜನರು ಮತ್ತು ನಗರವಾಸಿಗಳನ್ನು ಮತ್ತೆ ಕೃಷಿಯತ್ತ ಕರೆತರುವ ಸದಾಶಯದಿಂದ ಸ್ಕೊಡ್‌ವೆಸ್ ಸ್ವಯಂ ಸೇವಾ ಸಂಸ್ಥೆ ವತಿಯಿಂದ ಶಿರಸಿ ತಾಲೂಕಿನ ಉಂಚಳ್ಳಿಯ ತುಡ್ವೆ ಮನೆಯಲ್ಲಿ ನಾಟಿ ಹಬ್ಬ ಆಯೋಜಿಸಲಾಗಿತ್ತು. ಉಪ ಪೊಲೀಸ್ ಆಯುಕ್ತರಾದ ಗೀತಾ ಪಾಟೀಲ್ ಗದ್ದೆಗೆ ಇಳಿದು ಪೂಜೆ ನಡೆಸುವ ಮೂಲಕ ನಾಟಿ ಹಬ್ಬಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಸ್ಥಳೀಯ ಕಾಡಿನಲ್ಲಿ ವಿವಿಧ ಪ್ರಭೇದದ ಗಿಡಗಳನ್ನು ನೆಡಲಾಯಿತು. ನಾಟಿ ಹಬ್ಬದಲ್ಲಿ ನಗರದ ವಿದ್ಯಾವಂತ ಯುವಕ ಯುವತಿಯರು, ವಿವಿಧ ಕ್ಷೇತ್ರಗಳ ಉದ್ಯೋಗಸ್ಥರು ಭಾಗಿಯಾದರು.
ಅದು ಔಷಧಿ ಗುಣಗಳನ್ನ
ದೂರದರ್ಶನದೊಂದಿಗೆ ಸ್ಕೊಡ್‌ವೆಸ್ ಕಾರ್ಯನಿರ್ವಹಣಾಧಿಕಾರಿ ವೆಂಕಟೇಶ್ ನಾಯ್ಕ, ಅಪರೂಪದ ಮೂವತ್ತೆರಡು ವಿಧದ ಭತ್ತದ ತಳಿಗಳನ್ನು ರಕ್ಷಿಸಲಾಗಿದೆ. ಅಲ್ಲದೆ ಬೀಜ ಬ್ಯಾಂಕ್ ಕೂಡ ತೆರೆಯಲಾಗಿದೆ ಎಂದು ಮಾಹಿತಿ ನೀಡಿದರು.
ಮತ್ತು ಈ ಸಮಾಜಕ್ಕೆ ಉತ್ತಮವಾದಂತಹ ಆಹಾರ ಒದಗಿಸುವ ಪ್ರಯತ್ನ ಆಗಬೇಕು ನಿಟ್ಟಿನಲ್ಲಿ ಈ ಒಂದು ನಾಟಿ ಹಬ್ಬ ನಡೀತಾ ಇದೆ.
ಸ್ಕೊಡ್‌ವೆಸ್ ಸಂಸ್ಥೆಯ ಸಹ ಕಾರ್ಯದರ್ಶಿ ಸರಸ್ವತಿ, ನಾಟಿ ಹಬ್ಬವನ್ನು ಯುವಜನರಲ್ಲಿ ಕೃಷಿಯ ಕುರಿತು ಆಸಕ್ತಿ ಮೂಡಿಸಿ ಮತ್ತೆ ಕೃಷಿಯತ್ತ ಕರೆತರುವ ಆಶಯದಿಂದ ಪ್ರತಿವರ್ಷ ನಡೆಸಿಕೊಂಡು ಬರಲಾಗುತ್ತಿದೆ ಎಂದರು.
ಇರೋ ಜನರನ್ನ ಕೃಷಿಯೆಡೆಗೆ ಸೆಳೆಯೋದಕ್ಕೆ, ವಿಶೇಷವಾಗಿ ಯುವ ಜನರನ್ನ ಕೃಷಿಯೆಡೆಗೆ ಸೆಳೆಯೋದಕ್ಕಾಗಿ.
ಸ್ಥಳೀಯರಾದ ಗಜಾನನ ಭಟ್, ಇಂತಹ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೆಯಬೇಕು, ಯುವಜನರಲ್ಲಿ ಅರಿವು ಮೂಡಿಸಬೇಕು ಎಂದರು.
ವೈವಿಧ್ಯತೆ, ಸುಮಾರು ತಳಿಗಳನ್ನು ಅವರು ಸಂರಕ್ಷಣೆ ಮಾಡಿ ನಾಟಿ ಮಾಡುವುದರ ಜೊತೆಗೆ ಈ ಕಾರ್ಯಕ್ರಮವನ್ನು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಸ್ಫೂರ್ತಿದಾಯಕವಾಗಿ ಅಥವಾ ಮಾದರಿಯಾಗಿ ಈ ಕಾರ್ಯಕ್ರಮವನ್ನು ನೆರೆಸ್ ನೆರವೇರಿಸಿಕೊಟ್ಟಿದ್ದಾರೆ.
ಕಲಾವಿದರು ವಿವಿಧ ಜಾನಪದ ನೃತ್ಯಗಳನ್ನು ಪ್ರದರ್ಶಿಸಿದರು.